ನಮಸ್ತೆ ಎಲ್ಲರಿಗೂ. ಇವತ್ತು ನಮ್ಮ ಅಣ್ಣ ಹೇಳ್ಕೊಟ್ಟಿದ್ದು ಲ್ಯಾಬು ಅಂತ ಪ್ರತಿ ವರ್ಷ ನಾನು ಬೇಸಿಗೆಗಾಲದಲ್ಲಿ ಮಾಡ್ತೀನಿ. ಅದನ್ನು ನಿಮ್ಮ ಜೊತೆ ಫಸ್ಟ್ ಶೇರ್ ಮಾಡ್ತಾಯಿದ್ದೀನಿ. ಇದು ಈ ಸ ಈ ವರ್ಷ ಮಾಡಿದ್ದು, ವರ್ಷ ಪ್ರತಿ ವರ್ಷ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ನೆಕ್ಸ್ಟ್ ವಿಡಿಯೋಗಳೆಲ್ಲ ನಾನು ಹಳೆಯವೇ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಟ್ಟಿದ್ವು, ಅವನ್ನ ಹಾಕ್ತೀನಿ. ಇದು ಫಸ್ಟು ಹಾಕ್ತಾಯಿದ್ದೀನಿ ನಮ್ಮ ಅಣ್ಣ ಹೋದ್ಮೇಲೆ. ಇದು ನಮ್ಮ ಅಣ್ಣನೇ ಹೇಳ್ಕೊಟ್ಟಿದ್ದು. ಇದು ಹೋದ ವರ್ಷ ಹಾಕಿದಾಗ ನನಗೆ ಇದರಲ್ಲಿ ತುಂಬ ವಾಚಿಂಗ್ ಅವರ್ ಬಂದಿದೆ. ನೋಡಿ, ಅಕ್ಕಿ ತೊಳೆದಿದ್ದ ನೀರು ಫಸ್ಟುದು ನಾನು ಈ ಥರ ಬಾಳೆಹಣ್ಣಿಂದು ಎಲ್ಲ ಇಟ್ಟಿರ್ತೀನಲ್ಲ, ನೀವು ಇಲ್ಲದೇ ಇದ್ರೂ ಬೇರೆ ಗಿಡಗಳಿಗೆ ಹಾಕ್ಕೋಬೋದು ನೀರು. ಫಸ್ಟದು ಈ ಥರ ಇದು ಮಾಡಿಬಿಡಿ, ಗಿಡಗಳಿಗೆ ಹಾಕಿಲ್ಲ ಚೆಲ್ತೀವಿ ಅಂದರೆ ಚೆಲ್ಲಲೂಬೋದು. ನಾವು ಈ ಥರ ವೇಸ್ಟ್ ಮಾಡಲ್ಲ. ಇದು ನಾವು ಏನಾದ್ರು ತರಕಾರಿದು ಅದೆಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಅಕ್ಕಿ ತೊಳೆದ ನೀರು ಹಾಕಿ ಸ್ವಲ್ಪ ನೆನೆಸ್ಬಿಟ್ಟು ವಾರಕ್ಕೊಂದ್ಸರಿ ಲಿಕ್ವಿಡ್ ಕೊಡ್ತಾಯಿದ್ದೀವಿ. ಅದಕ್ಕೆ ಹಾಕಿದ್ದೀನಿ ಫಸ್ಟ್ ತೊಳೆದಿದ್ದ ನೀರು. ಇದು ಸೆಕೆಂಡ್ ತೊಳಿತೀವಿ ನೋಡಿ. ಸೆಕೆಂಡು ಸ್ವಲ್ಪ ಕ ಚೆನ್ನಾಗಿ ಕೈಯಿಂದ ಕಿವುಚಿ ತೊಳಿಬೇಕು. ನೀವು ಎಷ್ಟು ಅಕ್ಕಿ ಹಾಕಿರ್ತೀರೋ ಅದೇನು ಪ ಇದಿರಲ್ಲ, ಒಟ್ಟು ಅಕ್ಕಿ ತೊಳೆದಿರೋ ನೀರು ಸೆಕೆಂಡು ತೊಳೆದಿರೋದು ನಮಗೆ ಕೆಲ್ಸಕ್ಕೆ ಬರುತ್ತೆ. ಅದು ಯಾವ ಥರ ಮಾಡೋದು ಅಂತ ಇದರಲ್ಲಿ ತೋರಿಸ್ತೀನಿ. ಹೋದ ವರ್ಷ ಹಾಕಿರೋದ್ರಲ್ಲಿ ಸ್ವಲ್ಪ ನಾನು ಹಾಕೋದು ಅದು ಗಟ್ಟಿ ಪದಾರ್ಥ ಏನು ಮಾಡಬೇಕು ಎಲ್ಲ ಕಮೆಂಟ್ಗಳು ಬಂದಿದ್ವು. ಅದನ್ನು ಇದರಲ್ಲಿ ಪೂರ್ತಿ ಡೀಟೇಲಾಗಿ ಮೊದಲಿಂದ ಕೊನೆಯವರೆಗೂ ಯಾವ ಥರ ಯೂಸ್ ಮಾಡ್ಬೋದು ಅಂತ ತೋರಿಸ್ತೀನಿ, ಹೇಳ್ತೀನಿ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ವರ್ಷ ಪ್ರತಿ ವರ್ಷ ಮಾಡ್ಕೋಬೋದು ಇದನ್ನು. ನೋಡಿ, ಇವಾಗ ನಾನು ಎರಡನೇ ಸರಿ ಅಕ್ಕಿ ತೊಳೆದಿರೋ ನೀರು ಒಂದೇ ಒಂದು ಗ್ಲಾಸ್ ತಗೊತೀನಿ. ಎಕ್ಸ್ಟ್ರಾ ಇರೋದು ಸೇಮ್ ನಾನು ಗೊಬ್ಬರಕ್ಕೆ ಅಂತ ಸಪ್ರೇಟ್ ಮಾಡಿಟ್ಕೊಂಡಿರ್ತೀನಲ್ಲ, ಅದರೊಳಗೆ ಹಾಕ್ಬಿಡ್ತೀನಿ ನೀರು. ಇವಾಗ ಈ ಅಕ್ಕಿ ತೊಳೆದ ನೀರು ಎರಡನೇ ಸರಿ ತೊಳೆದಿದ್ದು ಒಂದು ಲೋ ಗ್ಲಾಸ್ ತಗೊಂಡಿದ್ದೀವಲ್ಲ, ಅದನ್ನು ಒಂದು ಬಾಟ್ಲಿಗೆ ಹಾಕಿ ಒಂದಿನ ಮುಚ್ಚಿಡಿ. ಒಂದಿನ ಆಗಲೂ ಮಾಡ್ಕೋಬೋದು, ಆದರೆ ಒಂದಿನ ಮುಚ್ಚಿಟ್ಟರೆ ಇದು ಸ್ವಲ್ಪ ಅಕ್ಕಿ ತೊಳೆದ ನೀರು ಸ್ವಲ್ಪ ಹುಳಿ ಅಂಶ ಬಂದಿರುತ್ತೆ, ಫರ್ಮೆಂಟೇಷನ್ ಬೇಗ ಆಗುತ್ತೆ ಅನ್ನೋ ಇದಕ್ಕೆ ಒಂದಿನ ಇಟ್ಬಿಟ್ಟು ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳ್ತೀನಿ. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ತಿರ್ಗಾ ಮಾರನೇ ದಿನ ಹಸಿ ಹಾಲಿದು, ಹಸಿ ಹಾಲೇ, ಕಾಯಿಸಿರಬಾರ್ದು, ಹಸಿ ಹಾಲು. ಬೆಂಗಳೂರಲ್ಲೆಲ್ಲ ಇಲ್ಲಿ ಹಸುವಿನ ಹಾಲು ಅದು ಇದು ಏನೂ ಸಿಗೋಲ್ಲ, ಪಾಕೆಟ್ ಹಾಲೇ ಹಾಕ್ತಾಯಿದ್ದೀನಿ. ನಿಮಗೆ ಹಳ್ಳಿ ಕಡೆ ಹಸುವಿನ ಹಾಲು ಸಿಕ್ಕರೆ ಇನ್ನೂ ಒಳ್ಳೆಯದು. ಒಂದು ಲೋಟ ಅಕ್ಕಿ ತೊಳೆದ ನೀರಿಗೆ ನಾಲ್ಕು ಲೋಟ ಹಸಿ ಹಾಲು ಹಾಕಬೇಕು. ಈ ಥರ ಅಳತೆ ಮಾಡಿ ಸ್ವಯಂ ನಾವು ಯಾವ ಅಳತೆ ತೊಗೊಂಡಿರ್ತೀವೋ ಅಕ್ಕಿ ತೊಳೆದ ನೀರು ಯಾವ ಲೋಟದಲ್ಲಿ, ಅದೇ ಲೋಟದಲ್ಲೇ ನಾಲ್ಕು ಲೋಟ ನೀರು ಹಾಕಬೇಕು. ಸುಮಾರು ಒಂದು ಮುಕ್ಕಾಲು ಲೀಟ್ರು ಹಾಲು ಹಿಡಿಯುತ್ತೆ ಇದು ನಾಲ್ಕು ಲೋಟ್ರು ಅಂದರೆ. ಯಾಕೆಂದರೆ ಇದು ದೊಡ್ಡ ಲೋಟ ನಾನು ತೊಗೊಂಡಿರೋದು. ನಿಮಗೆ ಇಷ್ಟು ಬೇಡ, ಸ್ವಲ್ಪ ಗಿಡ ಇದ್ದಾವೆ ಅಂದರೆ ಒಂದು ಚಿಕ್ಕ ಗ್ಲಾಸಲ್ಲಿ ಕೂಡ ನೀವು ಮಾಡ್ಕೋಬೋದು, ಸೇಮ್ ಅಳತೆ. ಆ ಚಿಕ್ಕ ಗ್ಲಾಸ್ ಒಂದು ಗ್ಲಾಸು ಅಕ್ಕಿ ತೊಳೆದ ನೀರಾದರೆ ನಾಲ್ಕು ಗ್ಲಾಸು ಹಸಿ ಹಾಲು, ಈ ಥರನೂ ಮಾಡ್ಕೋಬೋದು. ನಾನು ಸ್ವಲ್ಪ ಗಿಡಗಳು ಜಾಸ್ತಿ ಇದ್ದಾವೆ, ಅದು ಅಲ್ಲದೆ ಮೂರು ತಿಂಗಳು ಬಿಸಿಲುಗಾಲಕ್ಕೂ ನನಗೆ ಪೂರ್ತಿ ಆಗಲಿ ಅನ್ನೋ ಇದಕ್ಕೆ ಸರಿ ಮಾಡ್ಕೊತಾ ಇದ್ದೀನಿ. ತಿಂಗ್ಳಿಗೆ ಒಂದು ಸರಿ ಕೊಡ್ತೀನಿ ಇದನ್ನು.
ಬೇಸಿಗೆಗಾಲ ಕಳೆಯೋಷ್ಟೊತ್ತಿಗೆ ಬ ಕೊಡ್ತೀನಿ. ಅದರಿಂದ ನಮಗೆ ಚೆನ್ನಾಗಿ ಕೆಲಸ ಮಾಡುತ್ತೆ ಇದು. ಮಣ್ಣು ಲೂಸಾಗುತ್ತೆ, ಎಷ್ಟೇ ಹಳೆ ಮಣ್ಣಿದ್ದು ಗಟ್ಟಿಯಾಗಿದ್ರೂ ಪಾಟಲ್ಲಿ ಲೂಸಾಗುತ್ತೆ. ನೋಡಿ, ಇದು ಹಾಲು ಹಾಕಿದ್ಮೇಲೆ ಈ ಥರ ಚೆನ್ನಾಗಿ ಕಲಿಸ್ಬೇಕು. ಅಕ್ಕಿ ತೊಳೆದ ನೀರು ಹಾಲು ಎರಡೂ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದಕ್ಕೆ ನೀವು ಕ್ಯಾಪ್ ಹಾಕ್ಬೇಡಿ, ಒಂದು ಬಟ್ಟೆನೋ ಅಥವಾ ಪೇಪರು, ಪೇಪರ್ ಆದರೆ ಇನ್ನೂ ಒಳ್ಳೆಯದು. ಇವಾಗ ನಾನು ಬಟ್ಟೆ ಕಟ್ತಾಯಿದ್ದೀನಿ, ಎರಡರಲ್ಲಿ ಯಾವ್ದಾದ್ರು ಮಾಡ್ಕೋಬೋದು. ಗಾಳಿ ಆಡಬೇಕು. ಇದರಲ್ಲಿ ಒಂಥರ ಗ್ಯಾಸ್ ರಿಲೀಸ್ ಆಗುತ್ತೆ, ಅದರಿಂದ ನಾವು ಕ್ಯಾಪ್ ಹಾಕಬಾರ್ದು. ಈ ಥರ ಬಟ್ಟೆ ಅಥವಾ ಪೇಪರ್ ಹಾಕಿ ಚೆನ್ನಾಗಿ ಕಟ್ಟಿ ಐದು ದಿನ ಇದನ್ನು ಕದಲ್ಸೇಬಾರ್ದು, ಶೇಕೆ ಆಗಬಾರ್ದು ಬಾಟ್ಲು. ಆ ಥರ ಇಟ್ಕೋಬೇಕು. ಒಂದು ಕಡೆ ಎಲ್ಲರೂ ಎಲ್ಲೂ ಕೈ ತಗಲ್ದೆ ಶೇಕ್ ಆಗದೆ ಜಾಗದಾಗಲೇ ಇಟ್ಕೊಳ್ಳಿ. ಐದು ದಿನಕ್ಕೆ ರೆಡಿ ಆಗುತ್ತೆ ಇದು. ನಿಮಗೆ ಜ್ಞಾಪಕ ಇರಲ್ಲ ಅಂದರೆ ಮ ಈ ಥರ ನಾನಿವಾಗ ಬರೆದು ತೋರಿಸ್ತೀನಿ, ಆ ಥರ ಮಾಡ್ಬೋದು. ನೋಡಿ, ಇವಾಗ ನಾನು ಬಟ್ಟೆ ಎಲ್ಲ ಕಟ್ಟಿದ್ದೀನಿ. ಅದು ನೋಡೋಕೆ ನಿಮಗೆ ಸ್ವಲ್ಪನೇ ಅನಿಸುತ್ತೆ ಲಿಕ್ವಿಡ್, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಎಷ್ಟು ಬರುತ್ತೆ ಅಂತ. ಒಂದೇ ಲೋಟ ನೀರು, ನಾಲ್ಕು ಲೋಟ ನೀರಿಗೆ ನಮಗೆ ಮೂರು ತಿಂಗಳಿಗಾಗೋಷ್ಟು ಲಿಕ್ವಿಡ್ ಇರುತ್ತೆ ಅದರಲ್ಲಿ. ಅದನ್ನು ನಾನು ಇದರಲ್ಲಿ ತೋರಿಸ್ತೀನಿ ನೋಡಿ. ಇದು ಒಂಬತ್ತನೇ ತಾರೀಕು ಮಾಡಿದ್ದು ನಾನು. ಒಂಬತ್ತನೇ ತಾರೀಕು ನಾನು ಬೆಳ ಬೆಳಗ್ಗೆ ಮಾಡಿದ್ದೀನಿ. ನಮ್ಮಣ್ಣ ರಾತ್ರಿ ಒಂಬತ್ತಕ್ಕೆ ತೀರೋದ್ರು. ಅವ್ರ ನೆನಪಾಗಿ ಇರಲಿ ಅಂತಲೂ ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಅವರೇ ನನಗೆ ಫಸ್ಟ್ ಹೇಳ್ಕೊಟ್ಟಿದ್ದು. ನಾನಿನ್ನೂ ಚಾನಲು ಮಾಡಿರಲಿಲ್ಲ, ಆವಾಗಿಂದನೂ ನಾನು ಯೂಸ್ ಮಾಡ್ತೀನಿ ಅವ್ರ ಹತ್ರ ಕೇಳ್ಕೊಂಡು. ಇದನ್ನು ನನಗೆ ಹಳೆ ವಿಡಿಯೋ ಹಾಕಿದಾಗ ಯಾರು ಹೇಳ್ಕೊಟ್ರು ನಿಮಗೆ ಅಂತೆಲ್ಲ ಕೇಳಿದರು, ಅದರಿಂದ ಹೇಳ್ಕೊಡ್ತೀನಿ. ನಾನು ಎಲ್ಲೂ ನೋಡಿ ಕಲ್ತಿಲ್ಲ, ಯಾರೂ ಹೇಳ್ಕೊಟ್ಟಿಲ್ಲ. ನಮ್ಮ ಅಣ್ಣನ ಹೇಳ್ಕೊಟ್ಟಿದ್ದನ್ನೇ ನಾನು ಮಾಡ್ತಾಯಿದ್ದೀನಿ. ಎಷ್ಟೋ ಹತ್ತು ಸುಮಾರು ಎಂಟು ಏಳೆಂಟು ವರ್ಷ ಮೇಲೇ ಆಯ್ತು ನಾನು ಮಾಡೋಕ್ಕೆ. ಈ ಚಾನಲ್ ಮಾಡಿ ಬರೀ ಮೂರು ವರ್ಷ ಆಯಿತು. ಮೊದಲು ಒಂದು ಎರಡು ಸರಿ ಒಂದು ಸರಿ ವಾಯ್ಸ್ ಕೊಟ್ಟಿಲ್ಲ, ಇನ್ನೊಂದು ಸರಿ ಅದು ಸರಿಯಾಗಿ ಮಾಡಿಲ್ಲ ನಾನು ವಿಡಿಯೋ ಫಸ್ಟ್ ಫಸ್ಟ್ ಮಾಡೋವಾಗ ಅದೇ ಥರ ಅಲ್ವಾ. ಹೋದ ಸರಿನೂ ಎಲ್ಲ ಚೆನ್ನಾಗಿ ವಿಡಿಯೋ ಮಾಡಿದ್ದೀನಿ, ಆದರೆ ಲಾಸ್ಟು ಆ ಗಷ್ಟ ಅಥವಾ ಲಾಸ್ಟ್ ಉಳ್ದಿರೋದು ಎಲ್ಲ ಹಾಕಬೇಕು ಅಂತ ಹೇಳಿರಲಿಲ್ಲ. ಇದರಲ್ಲಿ ಅದನ್ನು ಪೂರ್ತಿ ಹಾಕೋದು ತೋರಿಸ್ತೀನಿ ನಿಮಗೆ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ನೋಡಿ, ಇದು ನಾನು ಯಾವತ್ತು ತೆಗಿಬೇಕು ಅಂತಲೂ ಅದ್ರ ಮೇಲೆ ಡೇಟ್ ಬರೆದಿದ್ದೀನಿ. ಇದು ಎರಡನೇ ದಿನ, ಎರಡನೇ ದಿನ ಈ ಥರ ಆಗಿದೆ. ನಾನು ಕೈ ಕದಲ್ಸಿಲ್ಲ, ಸುಮ್ಮನೆ ನೋಡೋಕೆ ಇಡ್ತಿದ್ದೀನಿ ನಿಮಗೆ. ಮೇಲ್ಗಡೆ ಇನ್ನೂ ಯೆಲ್ಲೋ ಕಲರ್ ಬಂದಿಲ್ಲ, ಕೆಳಗಡೆ ವೈಟ್ ವೈಟೇ ಇದೆ. ಮೇಲೆ ಇವಾಗ ಇನ್ನೂ ಎರಡನೇ ಅಲ್ಲಿ ಮೇಲೆ ಪೂರ್ತಿ ಯೆಲ್ಲೋ ಆಗುತ್ತೆ, ತೋರಿಸ್ತೀನಿ ಐದನೇ ದಿನ ತೆಗೆದ್ಮೇಲೆ ನಿಮಗೆ. ನೋಡಿ, ಇದು ಐದನೇ ದಿನ. ಮೇಲ್ಗಡೆ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯೆಲ್ಲೋ ಕಲರಾಗಿ ಹೋಗಿದೆ ಮೇಲೆ, ಕೆಳಗಡೆ ವೈಟ್ ಇರುತ್ತೆ, ಇನ್ನು ಕೆಳಗಡೆ ಬರೀ ನೀರಿನಂಶ ಇರುತ್ತೆ. ಆ ನೀರಿನಂಶ ಇರೋದೇ ಲ್ಯಾಕ್ಟೋಕಾಲಮೆನ್ ಲ್ಯಾಕ್ಟೋ ಆಸಿಡ್ ಬ್ಯಾಕ್ಟೀರಿಯಾ ಅಂತೇಳಿ ಅದೊಂದು ಒಳ್ಳೆ ಬ್ಯಾಕ್ಟೀರಿಯಾ. ಎರೆಹುಳಕ್ಕೆ ಅಷ್ಟೇ ಕೆಲಸ ಅವು ಮಾಡ್ತವೆ. ಅದರಿಂದ ಇದು ಬೇಸಿಗೆಗಾಲದಲ್ಲಿ ತುಂಬ ಉಪಯುಕ್ತ. ಆಮೇಲೆ ತುಂಬ ಗಟ್ಟಿ ಮಣ್ಣಿಗೂ ತುಂಬ ಉಪಯೋಗ ಆಗುತ್ತೆ. ನೀವು ಹದಿನೈದು ಪರ ವರ್ಷ ಇಪ್ಪತ್ತು ವರ್ಷದ್ದು ಹಳೆಯ ಮಣ್ಣಿಗೆ ಕೂಡ ಇದು ಹಾಕಿದ್ರು ಮಣ್ಣು ಅಷ್ಟೇ ಫರ್ಟಿಲೈಸ್ ಆಗುತ್ತೆ. ಅದರಿಂದ ನೋಡಿ ಇವಾಗ ನಾವು ಗಟ್ಟಿ ಪದಾರ್ಥ ಬರ್ದಂಗೆ ನಿಧಾನವಾಗಿ ಒಂದು ಪಾತ್ರೆಗೆ ನೀರು ಮಾತ್ರ ಸೋಸ್ಕೋಬೇಕು. ಐದು ದಿನ, ನಾನು ಐದು ದಿನ ಬಿಟ್ಟು ಆರನೇ ದಿನ ಮಾಡ್ತಾಯಿದ್ದೀನಿ. ಇದು ಗಾರ್ಡನ್ನಲ್ಲೇ ಬಂದು ಮಾಡ್ತಾಯಿದ್ದೀನಿ. ಈ ಥರ ಸೋಸ್ಕೋಬೇಕು. ಅದು ಲಿಕ್ವಿಡ್ ಸ್ವಲ್ಪ ಐತೆ ಅನಿಸುತ್ತೆ ನಿಮಗೆ, ಆದರೆ ನೀವು ಇನ್ನೊಂದು ಸರಿ ಬೇಕಾದ್ರೂ ಮಾಡ್ಕೋಬೋದು. ಯಾಕೆಂದರೆ ಇದು ತಯಾರಾಗೋಕ್ಕೆ ಜಾಸ್ತಿ ದಿನ ಬೇಕಾಗಲ್ಲ, ಐದು ದಿನ ಮಾಡಿದ್ರೆ ಸಾಕಾಗುತ್ತೆ. ಅದನ್ನು ಪೂರ್ತಿ ಖಾಲಿ ಮಾಡಿಬಿಡ್ಬೇಕು, ಖಾಲಿ ಮಾಡಬೇಕು. ತುಂಬ ದಿನ ಇಟ್ಟರೆ ಇದೇ ಥರ ವಾಸನೆ ಬರುತ್ತೆ. ನೀವು ಆ ಒಂದು ಆರು ತಿಂಗಳು ಇಟ್ಕೋಬೇಕು ನಾವು ಅನ್ನೋಂಗಿದ್ರೆ ಬೆಲ್ಲ ಹಾಕಬೇಕು, ಇಲ್ಲ ಅಂದರೆ ಬೆಲ್ಲ ಹಾಕೋ ಅವಶ್ಯಕತೆ ಇರಲ್ಲ. ನೋಡಿದರೆ ನಿಮಗೆ ಗೊತ್ತಾಯ್ತಲ್ವ, ಮೇಲ್ಗಡೆ ಎಲ್ಲೋ ಇದೆ, ಕೆಳಗಡೆ ವೈಟ್ ಇದೆ, ಇದು ನೀರಿದೆ. ಇದಕ್ಕೆ ಒಂಚೂರು ಬೆಲ್ಲ ಕಲಿಸ್ತೀವಿ. ಬೆಲ್ಲ ಕಲಸಿ ಇಡ್ತೀನಿ ನಾನು, ಯಾಕೆಂದರೆ ಅಕಸ್ಮಾತ್ ಉಳಿದ್ರೆ ವೇಸ್ಟ್ ಆಗೋದು ಬೇಡ ಅಂತ ಫ್ರೀಜರಲ್ಲಿ ಇಟ್ಕೊತೀವಿ. ಫ್ರೀಜರಲ್ಲಿ ಇಟ್ಕೋಬೇಕಾದ್ರೆ ಕೂಡ ಕ್ಯಾಪು ಜಾಸ್ತಿ ಟೈಟಿಗೆ ಮುಚ್ಚಬಾರ್ದು ಬಾಟ್ಲು. ಆಮೇಲೆ ಬಾಟ್ಲು ಯಾವ ಥರ ಹಾಕಬೇಕು ಅಂತ ನಾನು ಈ ವಿಡಿಯೋದಲ್ಲೇ ಪೂರ್ತಿ ಡೀಟೇಲಾಗಿ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಇವಾಗ ಬೆಲ್ಲ ಕರ್ಗಂಗೆ ಏನಿಲ್ಲ, ಒಂದು ಸ್ಪೂನು ಒಂದೂವರೆ ಸ್ಪೂನ್ ಬೆಲ್ಲ ಹಾಕಿದ್ರೆ ಸಾಕಾಗುತ್ತೆ, ಜಾಸ್ತಿ ಬೇಕಾಗಲ್ಲ. ಸುಮಾರು ಇದು ಅರ್ಧ ಲೀಟ್ರು ಲಿಕ್ವಿಡ್ ಇದೆ, ಅಷ್ಟನ್ನು ನಾನು ಸೋಸ್ಕೊತೀನಿ. ಅದರಲ್ಲಿ ಇನ್ನೊಂದು ಚೂರು ಚೂರು ವೈಟ್ ಬಂದಿರುತ್ತಲ್ವ, ಅದರಿಂದ ಸೋಸ್ಕೋಬೇಕು. ಅದನ್ನು ಸೋಸ್ಕೊಂಡ್ರೆ ನಿಮಗೆ ಅದೆಲ್ಲ ಬಂದ್ಬಿಡುತ್ತೆ, ಕಷ್ಟ ಅಲ್ಲ. ಆಮೇಲೆ ಅದನ್ನ ಬಾ ಬಾಟ್ಲಿಗೆ ಹಾಕೋಕ್ಕೆ ಸರಿ ಹೋಗುತ್ತೆ. ನಾನಿವಾಗ ಅದಕ್ಕೆ ಸೋಸ್ಕೊತೀನಿ. ಸ್ವಲ್ಪ ಬೆಲ್ಲ ಇತ್ತಲ್ವ, ಚೆನ್ನಾಗಿ ಕರಗಿಸ್ಬಿಟ್ಟು ಇಡ್ತಾಯಿದ್ದೀವಿ, ಇರೋ ಬೆಲ್ಲ ಪೂರ್ತಿ ಕರಗಲಿ ಅಂತ. ಇವಾಗ ನಾನು ಬಾಟ್ಲು ಹಾಕೋಕ್ಕೆ ಆ ತಪ್ಪಲೆ ಸರಿ ಹೋಗಲ್ಲ, ಕಚ್ಚುತ್ತೆ ಅಂತೇಳ್ಬಿಟ್ಟು ನಾನು ಈ ಥರ ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಗೆ ಬ ಸೋಸ್ಕೊತೀವಿ ನೋಡಿ, ಅದರಲ್ಲಿ ಒಂಚೂರು ಬರುತ್ತೆ, ನೀವು ನೋಡಿದ್ರೆ ಗೊತ್ತಾಗುತ್ತೆ ವೈಟ್ ವೈಟಿಗಿರೋದು. ಅದು ತೆಗೆದುಬಿಡ್ಬೇಕು. ಅದು ಅದೇ ಥರ ಇದ್ದರೆ ವಾಸನೆ ಬರುತ್ತೆ ಅದು ತಿಳಿ. ಅದಕ್ಕೆ ನಾನು ಸೋಸ್ಬಿಟ್ಟು ತೆಗಿತಾಯಿದ್ದೀನಿ ನೋಡಿ. ಬೆಳ್ಳ ಬೆಳ್ಳಗೆ ಕಾಣಿಸ್ತಾ ಇದೆಯಲ್ಲ, ಅದು ಅದರಲ್ಲಿದ್ದರೆ ತುಂಬ ದಿನ ವಾಸನೆ ಬರುತ್ತೆ ಅದು. ಅದಕ್ಕೆ ಸೋಸ್ಬಿಟ್ಟು ತೆಗೆದು ಇವಾಗ ಬಾಟ್ಲ್ ಇದೆಯಾ ನೋಡಿ, ಜ್ಯೂಸ್ ಬಾಟ್ಲು ಅಂಥವು ಇಂಥವು ಚೆನ್ನಾಗಿ ತೊಳೆದು ಒಣಗಿಸಿಟ್ಕೊಂಡ್ರೆ ನಾವು ಇದನ್ನು ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ನಾನು ಅದಕ್ಕೆ ಈ ಥರ ನೀರಿನ ಬಾಟ್ಲು ಯಾವಾಗಾರು ಏನಾದ್ರು ಜ್ಯೂಸ್ ಕುಡ್ದಿರೋವೆಲ್ಲ ತೊಳೆದ್ಬಿಟ್ಟು ಒಣಗಿಸಿ ಇಟ್ಕೊಂಡಿರ್ತೀನಿ, ಸಮಯಕ್ಕೆ ಬರುತ್ತೆ ಅಂತ. ಇವಾಗ ಅದರಲ್ಲಿ ಹಾಕ್ತಾಯಿದ್ದೀನಿ. ಇದರಲ್ಲಿ ನೋಡಿ, ಇವಾಗ ನಾನು ಪೂರ್ತಿ ಹಾಕ್ತಿದ್ದೀನಲ್ಲ, ಆ ಥರ ಹಾಕ್ಬಾರ್ದು, ತೋರಿಸ್ತೀನಿ ಲಾಸ್ಟಿಗೆ. ಇದು ಒಂದು ಮೂರು ಬಾಟ್ಲು ಸ್ವಲ್ಪ ಕಾಲು ಭಾಗ ಉಳಿಸಿ ಉಳಿಸಿ ಹಾಕ್ತಾಯಿದ್ದೀನಿ. ಇವಾಗ ಪೂರ್ತಿ ಸೋಸ್ಕೊಂಡ್ಮೇಲೆ ನಾನು ಯಾವ ಥರ ಬಾಟ್ಲು ಇದು ಪೂರ್ತಿ ಹಾಕಿದ್ದೀನಿ ನೋಡಿ, ಈ ಥರ ಹಾಕ್ಬಾರ್ದು. ಆಮೇಲೆ ಇವು ಲಿಕ್ವಿಡ್ಗಳು ನಾವು ಲ್ಯಾಬು ಆಮೇಲೆ ಬಯೋ ಎಂಜಿಮ್ಮು ಎಲ್ಲ ಮಾಡಿದ್ದು ಒಂದೇ ರೀತಿ ಇರುತ್ತೆ. ಅದರಿಂದ ಅದರಲ್ಲಿ ನೀವು ಹೆಸ್ರು ಬರೆದಿಟ್ಕೊಂಬಿಟ್ರೆ ವಾಸಿ. ಕನ್ನಡದಲ್ಲಿ ಲ್ಯಾಬ್ ಅಂತಾರೆ, ಇಂಗ್ಲೀಷಲ್ಲಿ ಲ್ಯಾಕ್ಟಿಕ್ ಆಸಿಡ್ ಬ್ಯಾಕ್ಟೀರಿಯಾ ಅಂತಾರೆ. ಅದಕ್ಕೆ ನಿಮ್ಗೆ ಯಾವ ಥರ ಬೇಕೋ ಇಂಗ್ಲೀಷಲ್ಲಾರು ಬರೀರಿ ಅಥವಾ ಕನ್ನಡದಲ್ಲಾರು ಬರೀರಿ. ಬರೆದಿಟ್ಕೊಂಡ್ರೆ ನಮಗೆ ಮಿಸ್ ಕನ್ಫ್ಯೂಸ್ ಆಗೋಲ್ಲ, ಯಾಕೆಂದರೆ ಅವೆಲ್ಲ ಒಂದೇ ಥರ ಇರ್ತವೆ. ನೋಡಿ, ನಾನು ಮೂರು ಬಟ್ಲಿಗೂ ಕಾಲು ಕಾಲು ಭಾಗ ಬಿಟ್ಬಿಟ್ಟು ಹಾಕಿದ್ದೀನಿ, ಫುಲ್ ಹಾಕಿಲ್ಲ. ಫುಲ್ ಹಾಕಿದ್ರೆ ಗ್ಯಾಸ್ ರಿಲೀಸ್ ಆಗುತ್ತೆ ಅಂತ ಹೇಳಿದ್ದೀನಲ್ಲ ಮಧ್ಯ ಮಧ್ಯ. ಆಮೇಲೆ ಇದು ಗಷ್ಟ ನೋಡಿ ಉಳಿದಿರೋದು, ಈ ಥರ ಗೊಬ್ಬರ ಮಾಡೋಕೆ ಇಟ್ಕೊಂಡಿರ್ತೀವಲ್ಲ ಯಾವ್ದಾರ, ಆ ಥರ ಹಾಕ್ಕೊಬಿಡೋದು. ಇಲ್ಲ ಕಿಚನ್ ವೇಸ್ಟ್ ಗೊಬ್ಬರ ಮಾಡಿದ್ರು ಸರಿ, ಅದರಲ್ಲೂ ಹಾಕ್ಕೊಬೋದು. ಇದು ಗೊಬ್ಬರ ಬೇಗನೂ ಆಗುತ್ತೆ. ಆಮೇಲೆ ಕಿಚನ್ ವೇಸ್ಟ್ ಮಾಡೋದವರು ಒಬ್ಬೊಬ್ಬರು ವಾಸನೆ ಬರುತ್ತೆ ಅಂತಾರಲ್ಲ, ಅದು ಬರೋಲ್ಲ. ಇದು ಹಾಕಿದ್ರೆ ಆ ಎರಡು ಥರ ಉಪಯೋಗ ಆಗುತ್ತೆ. ಬೇಗನೂ ಗೊಬ್ಬರ ಆಗೋಕ್ಕೂ ಸಹಾಯ ಆಗುತ್ತೆ, ಕಿಚನ್ ವೇಸ್ಟಲ್ಲಿ ಬರೋ ಬ್ಯಾಡ್ ಸ್ಮೆಲ್ ಕೂಡ ಕಂಟ್ರೋಲ್ ಮಾಡುತ್ತೆ ಇದು. ಇದು ಈ ಥರ ಹಾಕ್ಬಿಟ್ಟು ಮೇಲೆ ಒಂಚೂರು ಮಣ್ಣು ಅಥವಾ ಕೋಕೋಪಿಟು ಹಾಕಿ, ಇವಾಗ ನಾನು ಬಾಟ್ಲು ಆಮೇಲೆ ತಪ್ಪಲೆಗಳು ಎಲ್ಲ ತೊಳೆದಿದ್ವಲ್ಲ, ಅದರಲ್ಲೂ ಸುಮಾರು ಇರುತ್ತೆ ಅವೆಲ್ಲ ಸ್ವಲ್ಪ ನೀರು ಒಂದು the triple ಬೆರೆಸಿ ಹಾಕಿದ್ದೀನಿ. ಆಮೇಲೆ ಗಿಡಗಳಿಗೆ ಯಾವ ಥರ ಕೊಡೋದು ಅಂದರೆ ಒಂದು ಲೀಟ್ರಿಗೆ ಐದು ಎಮ್ ಎಲ್ ಹಾಕಿ ಕೊಡೋದು. ನಮಸ್ತೆ.